ಸ್ನೇಹಿತರೆ ನಮಸ್ಕಾರ, H B S views ಇನ್ಫೋಗೆ ಸ್ವಾಗತ. ಆರ್ ಬಿ ಐಯಿಂದ ಸಾರ್ವಜನಿಕರಿಗೆ ಆರ್ಥಿಕ ಉಡುಗೊರೆ, ಗೃಹ, ವಾಹನ ಮತ್ತು ವೈಯಕ್ತಿಕ ಸಾಲಗಳ ಬಡ್ಡಿದರ ಕಡಿತವಾಗುವ ಸಾಧ್ಯತೆ. ರೆಪೋ ದರ ಅಂದರೆ ಏನು, ಇದು ಸಾರ್ವಜನಿಕರಿಗೆ ಹೇಗೆ ಉಪಯುಕ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡೋದನ್ನಂತ ಮರಿಬೇಡಿ. ಭಾರತದ ಆರ್ಥಿಕತೆಯಲ್ಲಿ ಒತ್ತಡವನ್ನು ಕಡಿಮೆ ಮಾಡುವ ಹಾಗೂ ಜನಸಾಮಾನ್ಯರಿಗೆ ಋಣ ಲಭ್ಯತೆ ಸುಲಭವಾಗಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ ಆರ್ ಬಿ ಐ ಹೊಸ ಕ್ರಮ ಕೈಗೊಳ್ಳಲು ತಯಾರಿ ನಡೆಸ್ತಾ ಇದೆ. ಈ ಬಾರಿ ಎಂ ಪಿ ಸಿ ಸಭೆಯಲ್ಲಿ ರೆಪೋ ದರ ಕಡಿಮೆಗೊಳಿಸುವ ಸಾಧ್ಯತೆ ಬಗ್ಗೆ ಹಲವು ಮೌಲ್ಯಮಾಪನಗಳು ಮತ್ತು ನಿರೀಕ್ಷೆಗಳು ಮೂಡಿವೆ. ಹಾಗಾದರೆ ಈ ರೆಪೋ ದರ ಅಂತ ಹೇಳಿದರೆ ಏನು? ರೆಪೋ ರೇಟ್ ಅಂದರೆ ರೆಪೋ ದರ ಅಂದರೆ ಬ್ಯಾಂಕ್ಗಳು ಆರ್ ಬಿ ಐನಿಂದ ಹಣವನ್ನು ಪಡೆದುಕೊಳ್ತವೆ. ಈ ಹಣ ಪಡೆದುಕೊಳ್ಳುವಾಗ ಆರ್ ಬಿ ಐ ಬ್ಯಾಂಕ್ಗಳಿಗೆ ವಿಧಿಸುವಂತಹ ಬಡ್ಡಿ ದರ ಅಂತ ಹೇಳಲಾಗುತ್ತೆ. ಇದನ್ನು ಆರ್ ಬಿ ಐ ನಿಯಂತ್ರಿಸುವ ಮೂಲಕ ಹಣ ಹಣದುಬ್ಬರವನ್ನು ತಗ್ಗಿಸಲು ಅಥವಾ ಆರ್ಥಿಕ ಚಟುವಟಿಕೆಯನ್ನು ಉತ್ತೇಜಿಸಲು ಬಳಸಲಾಗುತ್ತೆ. ಆಗಸ್ಟ್ ಎಂ ಪಿ ಸಿ ಸಭೆಯ ನಿರೀಕ್ಷೆಗಳು ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಲ್ಲಿ ನಡೆಯುವ ಹಣಕಾಸು ನೀತಿ ಸಮಿತಿ ಅಂದರೆ Monetary Policy Committee M P C ಅಂತ ಏನು ಹೇಳ್ತೀವಿ, ಈ ಸಭೆಯಲ್ಲಿ ರೆಪೋ ದರವನ್ನು ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಗಳಷ್ಟು ಅಂದರೆ ಸುಮಾರು ಪಾಯಿಂಟ್ ಟೂ ಫೈವ್ ಪರ್ಸೆಂಟಷ್ಟು ಕಡಿತಗೊಳಿಸುವ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದಾಗಿ ಬ್ಯಾಂಕ್ಗಳು ಸಾಮಾನ್ಯ ಜನರಿಗೆ ನೀಡುವ ಸಾಲಗಳ ಬಡ್ಡಿ ದರಗಳು ಅಗ್ಗವಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಸಾರ್ವಜನಿಕರಿಗೆ ಏಕೆ ಪ್ರಮುಖವಾಗಿವೆ ಅಂತ ಹೇಳಿದರೆ, ರೆಪೋ ದರ ಕಡಿತ ಆದರೆ ಬ್ಯಾಂಕ್ಗಳು ತಾವು ನೀಡುವ ಸಾಲಗಳ ಮೇಲಿನ ಬಡ್ಡಿ ದರವನ್ನು ಕಡಿಮೆ ಮಾಡಬಹುದು. ಇದರಿಂದಾಗಿ ಗೃಹ ಸಾಲ, ವಾಹನ ಸಾಲ, ವೈಯಕ್ತಿಕ ಸಾಲ, ಪರ್ಸನಲ್ ಲೋನ್ ಅಂತ ನಾವು ಹೇಳ್ತೀವಿ, ಇವುಗಳ E M I equated monthly instalments ಇಳಿಕೆಯಾಗಬಹುದು. ಪರಿಣಾಮವಾಗಿ ಸಾಲ ತೀರಿಸುವ ಹೊರೆ ಕಡಿಮೆಯಾಗುತ್ತೆ ಮತ್ತು ಜನರು ಹೆಚ್ಚು ಹೆಚ್ಚು ಸಾಲ ತೆಗೆದು ಬಂಡವಾಳ ಕೂಡ ಹೂಡಬಹುದು. ದೀಪಾವಳಿ ಮೌಲ್ಯಮಾಪನ ಮೊದಲೇ ಉತ್ಸವದ ಶ್ರೇಣಿಗೆ ಪ್ರೇರಣೆ. S B I State Bank of India ಸಂಶೋಧನಾ ವರದಿ ಪ್ರಕಾರ ಆರ್ ಬಿ ಐ ಈ ಬಾರಿ ಫ್ರಂಟ್ ಲೋಡ್ ತಂತ್ರವನ್ನು ಅನುಸರಿಸಬಹುದು. ಫ್ರಂಟ್ ಲೋಡ್ ಅಂದರೆ ಮುಂದೆ ಬರೋ ಬೆಲೆ ಇಳಿಕೆಗೆ ಕಾಯ್ದೆ ಈಗಲೇ ಬಡ್ಡಿ ದರದ ಇಳಿಕೆಗೆ ಪೂರಕವಾದ ನಿರ್ಧಾರವನ್ನು ಕೈಗೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ಇದು ಆರ್ಥಿಕ ದೀಪಾವಳಿಯಂತೆ ಕಾರ್ಯನಿರ್ವಹಿಸಬಹುದು. ಜನರಲ್ಲಿ ಖರ್ಚು ಮಾಡುವ ಮನೋಭಾವನೆ ಹೆಚ್ಚಿಸುವ ಮೂಲಕ ಆರ್ಥಿಕ ಚಟುವಟಿಕೆಗೆ ಬಲ ನೀಡಬಹುದು. ಇತಿಹಾಸದ ಆಧಾರ ಎರಡು ಸಾವಿರದ ಹದಿನೇಳರ ಉದಾಹರಣೆ ತೆಗೆದುಕೊಳ್ಳೋದಾದರೆ, ಎರಡು ಸಾವಿರದ ಹದಿನೇಳರ ಆಗಸ್ಟ್ರಲ್ಲಿ ರೆಪೋ ದರವನ್ನು ಸುಮಾರು ಇಪ್ಪತ್ತೈದು ಬಿ ಪಿ ಎಸ್ ಕಡಿತಗೊಳಿಸಿದ ನಂತರ ದೀಪಾವಳಿ ಬಂದಾಗಲೆಲ್ಲ ಸಾಲಗಳ ಬೇಡಿಕೆ ವೇಗವಾಗಿ ಹೆಚ್ಚಾಗ್ತಾ ಇತ್ತು. ಎಸ್ ಬಿ ಐ ಹೇಳೋ ಪ್ರಕಾರ ಅಂದಿನ ಸಾಲದ ವಿಸ್ತರಣೆ ಒನ್ ಪಾಯಿಂಟ್ ನೈನ್ ಫೈವ್ ಲಕ್ಷ ಕೋಟಿಗೂ ಅಧಿಕವಾಗಿತ್ತು. ವೈಯಕ್ತಿಕ ಸಾಲದ ಪಾಲು ಸುಮಾರು ಮೂವತ್ತು ಪರ್ಸೆಂಟ್ಗೂ ಹೆಚ್ಚಿತ್ತು. ಇದರಿಂದ ತಿಳಿದು ಬರುತ್ತೆ, ಬಡ್ಡಿ ದರ ಕಡಿತವು ಖರ್ಚು ಮಾಡುವ ಶಕ್ತಿ ಮತ್ತು ಉತ್ಸಾಹವನ್ನು ಹೆಚ್ಚಿಸುತ್ತೆ ಅಂತ.
ಎಸ್ ಬಿ ಐ ವರದಿಯು ಸ್ಪಷ್ಟವಾಗಿ ಹೇಳುತ್ತೆ, ಪ್ರಸ್ತುತ ಭಾರತದಲ್ಲಿ ಹಣದುಬ್ಬರ ಆರ್ ಬಿ ಐ ಗುರಿ ಮಿತಿಯೊಳಗಡೆನೇ ಇದೆ. ಇದರರ್ಥ ಬಡ್ಡಿ ದರ ಕಡಿತಕ್ಕೆ ಈಗ ಸೂಕ್ತ ಸಮಯವಾಗಿದೆ ಅಂತ. ಆದರೆ ಬಡ್ಡಿ ದರದ ಇಳಿಕೆಯನ್ನು ತಡ ಮಾಡಿದರೆ ಹೂಡಿಕೆ ಮೇಲೆ ಪರಿಣಾಮ ಬೀರುತ್ತೆ, ಬಳಕೆದಾರರ ಖರ್ಚು ಕುಗ್ಗುತ್ತೆ, ಆರ್ಥಿಕ ಚಟುವಟಿಕೆ ನಿಧಾನವಾಗುತ್ತೆ. ಆದ್ದರಿಂದ ಆರ್ ಬಿ ಐಯಿಂದ ತಕ್ಷಣದ ದರ ಇಳಿಕೆಯ ನಿರ್ಧಾರ ಜನರಿಗೆ ನೇರ ಲಾಭ ನೀಡಬಹುದು ಅಂತ ನಿರೀಕ್ಷೆ ಇದೆ. ಇದರಿಂದ ಆಗುವ ಪರಿಣಾಮಗಳೇನೆಂದರೆ ಸಾಮಾನ್ಯ ಜನರಿಗೆ ಲಾಭವೇ ಲಾಭ. ರೆಪೋ ದರ ಕಡಿತಗೊಂಡ್ರೆ ಇ ಎಂ ಐ ಕಡಿಮೆ ಆಗುವುದು. ಈಗಾಗಲೇ ಸಾಲ ತೆಗೆದುಕೊಂಡವರು ತಿಂಗಳ ಕಂತು ಕಡಿಮೆ ಆಗೋದ್ರಿಂದ ಆರ್ಥಿಕ ಒತ್ತಡದಿಂದ ತಕ್ಷಣ ಬಿಡುಗಡೆ ಪಡೆಯಬಹುದು. ಹೊಸ ಸಾಲದ ಆಸಕ್ತಿ ಹೆಚ್ಚಾಗುತ್ತೆ. ಕಡಿಮೆ ಬಡ್ಡಿ ದರದ ಕಾರಣ ಹೊಸ ಗೃಹ, ವಾಹನ ಮತ್ತು ವೈಯಕ್ತಿಕ ಸಾಲಕ್ಕೆ ಜನ ಮುಕ್ತ ಮನಸ್ಸಿನಿಂದ ಮುಂದಾಗ್ತಾರೆ. ಬಂಡವಾಳ ಹೂಡಿಕೆ ಮತ್ತು ಖರೀದಿಯಲ್ಲಿ ಚೈತನ್ಯ. ಬಡ್ಡಿ ದರ ಕಡಿಮೆ ಆದಾಗ ಉದ್ಯಮಿಗಳು ಹಾಗೂ ವ್ಯಾಪಾರಸ್ಥರು ಹೂಡಿಕೆ ಮಾಡೋದ್ರಲ್ಲಿ ಉತ್ಸಾಹ ತೋರ್ತಾರೆ. ಇದು ಉದ್ಯೋಗ ಸೃಷ್ಟಿಗೆ ಸಹಾಯ ಮಾಡುತ್ತೆ. ಇನ್ನು ಮಾರುಕಟ್ಟೆ ಚಟುವಟಿಕೆಗೆ ಉತ್ತೇಜನ ನೀಡಬಹುದು. ಅಧಿಕ ಸಾಲದ ಲಭ್ಯತೆ ಮತ್ತು ಕಡಿಮೆ ಇ ಎಂ ಐಯಿಂದ ಗ್ರಾಹಕರ ಖರೀದಿ ಶಕ್ತಿ ಹೆಚ್ಚಾಗುತ್ತೆ. ಇದು ಉತ್ಪಾದನೆ ಮತ್ತು ಸೇವಾ ಕ್ಷೇತ್ರಕ್ಕೆ ಉತ್ತೇಜನ ನೀಡುತ್ತೆ. ರಿಸರ್ವ್ ಬ್ಯಾಂಕ್ ತನ್ನ ಮುಂದಿನ ಹಣಕಾಸು ನೀತಿ ಸಭೆಯಲ್ಲಿ twenty five B P S repo ದರ ಕಡಿಮೆಗೊಳಿಸಿದರೆ ಅದು ನಿಜಕ್ಕೂ ಸಾರ್ವಜನಿಕರಿಗೆ ದೀಪಾವಳಿಗೆ ಮೊದಲೇ ಬರುವ ಉಡುಗೊರೆಯಂತೆ ಮಾಡುತ್ತೆ. ಹೆಚ್ಚಿನ ಸಾಲದ ಲಭ್ಯತೆ, ಕಡಿಮೆಯಾದ ಇ ಎಂ ಐ ಮತ್ತಿತರ ಆರ್ಥಿಕ ಸದುಪಯೋಗಗಳು ಭಾರತದಲ್ಲಿ ಖರ್ಚು ಮತ್ತು ಹೂಡಿಕೆ ಚಟುವಟಿಕೆಗಳನ್ನು ಮತ್ತಷ್ಟು ಉತ್ತೇಜಿಸಬಹುದು. ಹೀಗಾಗಿ ಆರ್ ಬಿ ಐ ನಿರ್ಧಾರವನ್ನು ಎದೆಯಿಂದ ಕಾಯುತ್ತಿರುವಂಥವರು ಸಾರ್ವಜನಿಕರಿಗೆ ಇದು ಆರ್ಥಿಕ ರಂಗಿನ ಬೆಳಕು ತರಬಹುದಾದ ನಿರೀಕ್ಷೆಯಾಗಿದೆ. ಮುಂಬರುವ ದೀಪಾವಳಿ ಹೊತ್ತಿಗೆ ಆರ್ ಬಿ ಐನ ರೆಪೋ ರೇಟ್ ಕಡಿಮೆ ಆಗುವಂಥ ಸಾಧ್ಯತೆಗಳು ತುಂಬ ಇವೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಏಕೆ ತಡೆ ಮಾಡ್ತೀರಾ? ಬ್ಯಾಂಕ್ನಲ್ಲಿ ವಿಚಾರಿಸಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ತಗೊಳ್ಳಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.